ಕರಾಟೆ ಜನಪ್ರಿಯವಾಗಿರುವ ಸಮರಕಲೆ ವಿದ್ಯಾರ್ಥಿಗಳಿಗೆ ಪಠ್ಯದ ಜೊತೆಗೆ ಕ್ರೀಡೆ ಮುಖ್ಯ. ಹೌದು, ಕರಾಟೆ ಜನಪ್ರಿಯವಾಗಿರುವ ಸಮರಕಲೆ. ವಿದ್ಯಾರ್ಥಿಗಳು ಪಠ್ಯದ ಜೊತೆಗೆ ಕ್ರೀಡೆಗಳಲ್ಲಿ ಮತ್ತು ಕರಾಟೆ ಅಂತಹ ಸಮರಕಲೆ ರೂಢಿಸಿಕೊಳ್ಳಬೇಕು ಎಂದು ಕರಾಟೆ ತರಬೇತುದಾರ ಹರೀಶ್ ಹೇಳಿದರು. ಸಾಲಿಗ್ರಾಮ ಪಟ್ಟಣದ ಶ್ರೀ ಭೈರವೇಶ್ವರ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಶನಿವಾರ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಳ್ಳಲಾಗಿದ್ದ ಕರಾಟೆ ತರಬೇತಿಗೆ ಚಾಲನೆ ನೀಡಿ ಮಾತನಾಡಿದರು. ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢವಾಗಲು ಕರಾಟೆ ಅಂತಹ ಕಲೆಗಳನ್ನು ರೂಢಿಸಿಕೊಳ್ಳಬೇಕು. ಇಂದಿನ ಸಮಾಜದಲ್ಲಿ ಮಹಿಳೆಯರ, ವಿದ್ಯಾರ್ಥಿನಿಯರ ಮೇಲೆ ಸಾಕಷ್ಟು ದೌರ್ಜನ್ಯ ನಡೆಯುತ್ತಿದೆ. ಆದ್ದರಿಂದ ವಿದ್ಯಾರ್ಥಿನಿಯರು ಸ್ವರಕ್ಷಣೆಗಾಗಿ ಕರಾಟೆ ತರಬೇತಿ ಅತ್ಯಂತ ಸೂಕ್ತ ಕಾರ್ಯಕ್ರಮವಾಗಿದೆ ಎಂದು ಹೇಳಿದರು. ಇನ್ನು ಶಾಲೆಯಲ್ಲಿ ಕೊರಲ್, ಎಮರಾಲ್ಡ್, ಜೆಡ್ ಮತ್ತು ರೂಬಿ ಎಂಬ ಹೆಸರಿನ ನಾಲ್ಕು ತಂಡಗಳಾಗಿ ಮಾಡಿಕೊಂಡಿದ್ದು, ಆ ತಂಡಗಳಿಗೆ ಶಿಕ್ಷಕರನ್ನು ನಿಯೋಜಿಸಿ ಕ್ವಿಜ್, ಏರೋಬಿಕ್, ಜುಂಬಾ, ಕರಾಟೆ ಮತ್ತು ಆರ್ಟ್ ಅಂಡ್ ಕ್ರಾಫ್ಟ್ ಅನ್ನು ಮಾಡಿಸಲಾಯಿತು. ಎಲ್ಲ ವಿದ್ಯಾರ್ಥಿಗಳು ತುಂಬು ಉತ್ಸಾಹದಿಂದ ಪಾಲ್ಗೊಂಡರು. ಕಾರ್ಯದರ್ಶಿ ತ್ರಿವೇಣಿ, ಶಾಲಾ ಮುಖ್ಯ ಶಿಕ್ಷಕಿ ಯಶಸ್ವಿನಿ, ಸಂಯೋಜಕಿ ಅರ್ಪಿತಾ ಸೇನ್ ಸೇರಿದಂತೆ ಶಿಕ್ಷಕವೃಂದ, ಶಾಲಾ ಮಕ್ಕಳು ಹಾಜರಿದ್ದರು.
Three. Right, see, ನನ್ನ ಜೊತೆ ಮಾಡಿ ಈಗ, okay? H fast. Knee. All together. San. Three. Two. Only back leg. So right leg ಮುಂದೆ ತಗೊಳ್ಳಿ, ಅಪ್ ಮಾಡಿ. Turn like this. Same.